ಅಣ್ಣ, ತೊಗೊಳ್ಳಿ ತೊಗೊಳ್ಳಿ ಹಾಂ, ಓಕೆ ಸರ್, ಓಕೆ.
ಹಾಂ ಸರಿ, ಹೇಳಿ.
ನಮ್ಮ ಸರ್ಕಾರದ ವತಿಯಿಂದ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಮ್ಮ ಭಾರತ ಯೋಧರಿಗೆ ವಿಶೇಷವಾದ ಪೂಜೆಯನ್ನು ಮಾಡಿ ಅಂತ ನಮಗೆ ನಿನ್ನೆ ಸುತ್ತೋಲೆಯನ್ನು ಕಳಿಸ್ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಇವತ್ತಿನ ಬೆಳಿಗ್ಗೆ ನಾವು ಎಂಟು ಗಂಟೆಗೆ ಭಗವಂತನಿಗೆ ಅವರ ಎಲ್ಲರಿಗೂ ಆರೋಗ್ಯ ಆಯುಷ್ಯನ್ನು ಕೊಟ್ಟು ನಮ್ಮ ಭಾರತ ವಿಜಯವಾಗಲಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಎಲ್ಲ ಯೋಧರಿಗೂ ರಕ್ಷಣೆಯನ್ನು ಕೊಡಲಿ ಅಂತ. ಯಾಕೆಂದರೆ ಯೋಧರೆಲ್ಲ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾರೆ, ಅವ್ರಿಗೆ ರಕ್ಷಣೆ ಬೇಕಾಗಿರೋದು ನಮ್ಮ ಬಲವು ಮತ್ತು ದೇವರ ಬಲವೂ ಇರಬೇಕು. ಎಲ್ಲರಿಂದ ಅಂದರೆ ಪ್ರೇರಣೆ ಮಾಡಿ ಆ ಭಗವಂತನ ರುದ್ರಾಭಿಷೇಕವನ್ನು ಮಾಡಿ ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಿಗೆ ವಿಶೇಷವಾದ ಪೂಜೆಯನ್ನು ಇವತ್ತು ಸಲ್ಲಿಸಿರುತ್ತೇವೆ.
ಸರ್,
ಆ ಭಗವಂತ ಎಲ್ಲ ಯೋಧರಿಗೂ ನಮ್ಮ ಭಾರತವನ್ನು ರಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬರನ್ನು ಕಾಪಾಡಲಿ ಅಂತ ಹೇಳಿ ನಾವು ಬೇಡ್ಕೊಂಡಿದ್ದೀವಿ. ಸಮಸನ್ಮಂಗಳಾನಿ ಭವಂತು, ಸಮಸನ್ಮಂಗಳಾನಿ ಭವಂತು ಅಂತ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಕೇಳ್ಕೊಂಡಿದ್ದೀವಿ.
ಪೂಜೆ ಎಷ್ಟೊತ್ತಿಗೆ ಪ್ರಾರಂಭ ಆಗಿ ಏನೆಲ್ಲ ಪೂಜೆ ಆಗಿದೆ?
ಬೆಳಗ್ಗೆ ಎಂಟೂವರೆಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಸಕಲ ವಿಘ್ನ ನಿವಾರಣೆ ಮಾಡ್ತಕ್ಕಂಥ ಗಣಪತಿ ಪೂಜೆಯನ್ನು ನಡೆದು ಶಿವನಿಗೆ ರುದ್ರಾಭಿಷೇಕ ಅಭಿಷೇಕವನ್ನು ಮಾಡಿ ರುದ್ರ ಪಾರಾಯಣವಾಗಿರುತ್ತೆ. ಜೊತೆಗೆ ಅಷ್ಟೋತ್ತರವನ್ನು ನಡೆದು ಮೃತ್ಯುಂಜಯ ಜಪದಿಂದ ನೂರೆಂಟು ನಾಮದಲ್ಲಿ ಅಷ್ಟೋತ್ತರವನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಬೇಡ್ಕೊಂಡಿದ್ದೀವಿ.
ಎಷ್ಟೊತ್ತು ನಡೀತು ಪೂಜೆ?
ಒಂದು ಎರಡು ಗಂಟೆ ಟೈಮ್ ತನಕ ಪೂಜೆ ನಡೆದಿರುತ್ತೆ.
ಓಕೆ, ನಿಮ್ಮ ಹೆಸರು?
ಶ್ರೀಹರಿ ಅಂತ.
ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಸನಿಮಂ ಪ್ರತಿಮೋದಂದ್ರೋಗೇತಂ ನಮಾಂ ಬೃಹಸ್ಪತಿಂ ಸ್ವಾಹಾ ದೇವಾನಾಂ.
ಸೈನಿಕರಿಗೆ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಸರ್ಕಾರ ತಿಳಿಸಿರೋದ್ರಿಂದ ಇದನ್ನು ನಾವು ವಿಶೇಷ ರಕ್ಷಕರನ್ನು ರಕ್ಷಣೆ ಮಾಡಲಿ ಅಂತೇಳಿ, ದೇಶ ರಕ್ಷಕರನ್ನು ರಕ್ಷಣೆ ಮಾಡಲಿ ಅಂತೇಳಿ ನಾವು ಸಂಕಲ್ಪ ಮಾಡಿ ಮಾಡಿದ್ದೀವಿ ಅಂತೇಳಿ ಹೇಳಿ, ಜೊತೆಗೆ ಇವ್ರಿಗೆ ಒಂದು ದೀಪ ಕೊಟ್ಬಿಟ್ಟು.